ಬೆಂಗಳೂರು ಸೂಲಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಪಾಳ್ಯದ ಮದುವೆ ಮನೆ ಕಲ್ಯಾಣ ಮಂಟಪದಲ್ಲಿ ನೂತನ ಲೋಕಸಭಾ ಸದಸ್ಯರು ಹಾಗೂ ಕೇಂದ್ರದ ಮಂತ್ರಿಗಳಾದ ಕುಮಾರಿ ಶೋಭಾ ಕರಂದ್ಲಾಜೆ ಹಾಗೂ ವಿಧಾನ ಪರಿಷತ್ಗೆ ನೂತನವಾಗಿ ನೇಮಕವಾಗಿರುವ ಟಿ.ಎನ್. ಜವರಾಯಿಗೌಡ ಅವರಿಗೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಸೇರಿ ಅಭಿನಂದನಾ ಸಮಾರಂಭ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹರೀಶ್, ಎರಡು ಮಂಡಲಗಳ ಬಿಜೆಪಿ ಅಧ್ಯಕ್ಷರಾದ ರಂಗರಾಜು, ಅನಿಲ್ ಚಳಗೇರಿ, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆರ್.ಪಿ. ಪ್ರಕಾಶ್, ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಜಿ. ಮುನಿರಾಜು, ಒಕ್ಕಲಿಗರ ಸಂಘದ ಖಜಾಂಚಿ ಸಿ.ಎಂ. ಮಾರೇಗೌಡ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಪಾರ್ವತಿ ಚಂದ್ರಪ್ಪ, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಎಸ್. ಶಶಿಕುಮಾರ್, ಎನ್. ಕದರಪ್ಪ, ಜೆ. ರಮೇಶ್, ಯುವ ಮುಖಂಡ ಯದುನಂದನ್, ನಾಗದೇವನಹಳ್ಳಿ ಎನ್.ಸಿ. ಕುಮಾರ್, ಪಾಲಿಕೆ ಮಾಜಿ ಸದಸ್ಯರಾದ ಆಂಜನಪ್ಪ ಮೈಲಸಂದ್ರ ಮುನಿರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ S. Shivakumar, BRS grandeur convention centre ಮಾಲೀಕರಾದ ಶಶಿ, ಸೋಮನಹಳ್ಳಿ ಪವನ್, ಡಾಕ್ಟರ್ ನರಸಿಂಹಮೂರ್ತಿ ಕೋಡೂರು, ರಾಮೋಹಳ್ಳಿ ಹರೀಶ್, ಜವರಾಯಿಗೌಡ ಅವರ ಪುತ್ರನಾದ ಸಂತೋಷ್, ಉಲ್ಲಾಳ್ ವಾರ್ಡ್ನ ಜೆಡಿಎಸ್ ಮುಖಂಡ ಸಿ. ದೇವರಾಜು, ಚೇತನ್ ಗೌಡ, ಶಂಕರೇಗೌಡ, ಕೃಷ್ಣ ವಿ ಕಿಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಚಿವರು, ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರು ಆದಂತ ಕುಮಾರಿ ಶೋಭಕ್ಕ ಅವರೇ, ನೂತನವಾಗಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವಂತ ನಮ್ಮೆಲ್ಲರ ಈ ಭಾಗದ ಜೆಡಿಎಸ್ ಮುಖಂಡರು ಆದಂತ ಜವರೇಗೌಡರು ಸ್ವಾಗತ. ಗಣ್ಯರೇ, ಸುಮಾರು ಒಂದು ತಿಂಗಳಿಂದೆ ನಾವೊಂದು ಸಭೆ ತಗೊಂಡಾಗ ಆ ಸಭೆಯಲ್ಲಿ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಂದ ಎಷ್ಟು ಲೀಡ್ ಕೊಡ್ತೀರಾ ಅಂತ ಕೇಳ್ತಾ ಇದ್ವಿ. ಯಶವಂತಪುರದಿಂದ ಎಷ್ಟು ಲೀಡ್ ಕೊಡ್ತೀರಾ ಅಂತ ಕೇಳಿದ್ವಿ. ನಮ್ಮ ಅಧ್ಯಕ್ಷರುಗಳಿಬ್ರು 1,25,000 ಲೀಡ್ ಕೊಡ್ತೀವಿ ಅಂತ ಹೇಳಿದಾಗ ಒಂದಷ್ಟು ಜನ ಒತ್ತು ನಕ್ಕಿದ್ರು. ಆದ್ರೆ ಅವ್ರು ಸೀರಿಯಸ್ ಆಗಿ ಹೇಳಿದ್ರು ನಮ್ಮ ಅಧ್ಯಕ್ಷರುಗಳಿಬ್ರು, ಖಂಡಿತವಾಗ್ಲೂ 1,25,000 ಲೀಡ್ ನಾವು ಕೊಡ್ತೀವಿ ಅಂತ ಅವ್ರು ಹೇಳಿದ್ರು. ಅಕ್ಷರಶಃ ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದ್ಮೇಲೆ ಮೇಡಮ್ ಅವರು 2,69,000 ಮತದಿಂದ ಅಂತರದಿಂದ ಗೆದ್ರೆ ಇಡೀ ಉತ್ತರ ಜಿಲ್ಲೆಗೆ ಮೊದಲನೇ ಸ್ಥಾನ ಯಾವ್ದಪ್ಪ ಅಂದ್ರೆ ಅದು ಯಶವಂತಪುರ ವಿಧಾನಸಭಾ ಕ್ಷೇತ್ರ. 1,15,000 ಲೀಡನ್ನ ಕೊಟ್ಟು ಎಲ್ಲರ ಬಾಯನ್ನ ಮುಚ್ಚಿದ್ದೀವಿ.
ಕೈಗಾರಿಕೆ ಹಾಗೂ ಕಾರ್ಮಿಕ ಸಚಿವರಾದ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿಗೆ ಇವತ್ತು ನಮ್ಮ ಕ್ಷೇತ್ರದ ವತಿಯಿಂದ ನಮ್ಮ ಬಿಜೆಪಿಯ ನಗರ ಘಟಕದ ಅಧ್ಯಕ್ಷರು, ಗ್ರಾಮಾಂತರ ಘಟಕದ ಅಧ್ಯಕ್ಷರು ಹಾಗೂ ನಮ್ಮ ಜೆಡಿಎಸ್ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾದ ಸನ್ಮಾನ್ಯ ಶ್ರೀ ಕುಮಾರಿ ಶೋಭಾ ಕರಂದ್ಲಾಜೆ ಅವರೇ, ಇವತ್ತು ಮೇಡಮ್ನವ್ರಿಗೆ ನಾನು ಹೇಳಿದ್ದೆ, ಖಂಡಿತ 1 ಲಕ್ಷದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿ ಪಾರ್ಲಿಮೆಂಟ್ ಕಳಿಸ್ಕೊಡ್ತೀವಿ, ನೀವು ಮಂತ್ರಿಯಾಗಿ ಬರಬೇಕು ಅಂತ ಹೇಳಿದ್ದೆ. ಅವ್ರಿಗೆ ನೆನಪಿದೆಯೋ ಗೊತ್ತಿಲ್ಲ. ನೀವು ಬಂದಿರೋದು ನಮ್ಮ ಕ್ಷೇತ್ರಕ್ಕೆ ಸುದೈವ. ಏನು ನೀವು 2008ರಿಂದ 13ರವರೆಗೆ ಆಡಳಿತವನ್ನು ಮಾಡಿದ್ರಿ, ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡಿದ್ದೀವಿ, ಅದನ್ನು ಜನ ನೆನೆಸ್ಕೊಳ್ತಾರೆ, ನಮ್ಗೆ ಹೆಚ್ಚಿನ ಮತವನ್ನು ಕೊಡ್ತಾರೆ ಅಂತ ಹೇಳಿ ಅವರಿಗೆ ನಾನು ಮಾತುಗಳನ್ನ ಹೇಳಿದ್ದೆ. ಹಾಗೆ 8 ಕ್ಷೇತ್ರದಲ್ಲಿ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಂದರಲ್ಲೇ 1,13,582 ಮತಗಳನ್ನ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ನೀವು, ನಾವಲ್ಲ. ಅದರಿಂದ.
ಕೆಲಸಗಳನ್ನ ಮಾಡಿ ದುಡಿದು ಏನೋ ಅವ್ರು ಹೇಳ್ತಾ ಇದ್ರು, ಟೇಬಲ್ ತಗೊಳಕ್ಕಾಗಲ್ಲ ನಿಮ್ಮ ಕೈಲಿ ಅಂತೇಳಿ. ಬಿಜೆಪಿಯಲ್ಲಿ ಗೆದ್ದು ಕಾಂಗ್ರೆಸ್ನವ್ರ ಜೊತೆಗೂಡಿ ಎಲ್ಲ ಪಂಚಾಯತಿಗಳಲ್ಲಿ ಮಾಡಬಾರ್ದು ಕೆಲಸಗಳನ್ನ ಮಾಡಿ ನೀವು ಚುನಾವಣೆಯನ್ನು ನಡೆಸಿದ್ರೆ ನಿಮ್ಮ ಜನ ಏನು ಹೇಳಿದ್ರು, ತಕ್ಕ ಪಾಠವನ್ನು ಕಲಿಸಿದ್ರು. ನಂತರ ಅಂತಿಮ ಅಧಿಸೂಚನೆಯಲ್ಲಿ 4043 ಎಕರೆಗಳನ್ನ ಅವರು ಫೈನಲ್ ನೋಟಿಫಿಕೇಶನ್ ಮಾಡಿ ಸ್ವಾಧೀನವನ್ನು ಪಡೆಯೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡು ಪಡ್ಕೊಂಡಿದ್ದಾರೆ. ನಾನು ಶೋಭಾ ಕರಂದ್ಲಾಜೆ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. 1 ಲಕ್ಷ ತಗೊಂಡ್ರೆ ನಾನು ಬೇರೆನೇ ಮಾತಾಡ್ತೀನಿ ಅಂತ ಹೇಳಿದ್ವಿ. ನಿಮ್ಮ ರಾಜೀನಾಮೆ ನಾವು ಕೇಳಲಿಲ್ಲ, ನೀವು ಕೊಡೋದಿಲ್ಲ, ನೀವು ಕೊಡೋದು ಬೇಡ, 5 ವರ್ಷ ನೀವು ಅಧಿಕಾರದಲ್ಲಿರಿ, ಎತ್ತು ತಾಯಿಗೆ ಮೋಸ ಮಾಡೋಕ್ಕೆ ಹೋಗಬೇಡಿ. ಈ ಜನಗಳಿಗೆ ನಿಮ್ಗೆ ಓಟ್ ಹಾಕಿಲ್ಲ, ನಿಮ್ಮ ಹಿಂದೆ ಬರಲ್ಲ ಅಂತೇಳಿ ಅಕ್ವಿಸಿಷನ್ ಮಾಡಿಸಿ ಬಡವರು ಬಂದರು ಇವತ್ತು ಕಾಸು ಕೊಟ್ಟು ಬಿಡಿಸ್ಕೊಂಡಿದ್ದಾರೆ. ಅದಕ್ಕೆ ತೊಂದರೆ ಕೊಡಬಾರ್ದು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊತೀನಿ. ನಾವು ನಿಮ್ಮ ಜೊತೆಲಿ ಇರ್ತೀವಿ, ಯಾವುದೇ ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಮೇಡಮ್ ಅವರು ಸಹ ನಮ್ಮ ಜೊತೆ ಬರ್ತಾರೆ, ನಿಮ್ಮೆಲ್ಲರಿಗೂ ಬೆಂಬಲವಾಗಿ ನಿಲ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ಈ ಅಭಿನಂದನಾ ಸಮಾರಂಭ ನಿಜವಾದ ಕಾರ್ಯಕರ್ತರಿಗೆ ಸಲ್ಲಬೇಕು. ಇದು
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಎರಡೂ ಪಾರ್ಟಿಯ ಕಡೆಯಿಂದ ಬಂದಿರುವಂತಹ ನನ್ನೆಲ್ಲ ಕಾರ್ಯಕರ್ತ ಬಂಧುಗಳೇ, ತಾಯಂದ್ರೆ, ಮಾಧ್ಯಮದ ಸ್ನೇಹಿತರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಡಬಲ್ ಧಮಾಕ. ಎಂಪಿನೂ ನಿಮ್ಮದು, ಎಂಪಿ ಆಗಿ ಮಂತ್ರಿನೂ ನಿಮ್ದು, ವಿಧಾನ ಪರಿಷತ್ತಿನ ಸದಸ್ಯರು ನಿಮ್ದು. ಈ ಚುನಾವಣೆ ನಮಗೆ ಡಬಲ್ ಧಮಾಕ ಕೊಟ್ಟಿರುವಂತ ಚುನಾವಣೆ. ಎಂಪಿಯನ್ನು ನೀವು ಗೆಲ್ಲಿಸ್ಕೊಂಡ್ರಿ ಕಳೆದ 4 ಬಾರಿ. ಸುಲಭ ಅಲ್ಲ ಚುನಾವಣೆ ಮಾಡುದು. ಯಾರ್ಯಾರು ಚಿಕ್ಕ ಪುಟ್ಟ ಚುನಾವಣೆಗಳಾದ್ರೂ ನೀವು ಮಾಡಿರ್ತೀರಿ, ನಿಮ್ಗೆ ಅನುಭವ ಇದೆ ಚುನಾವಣೆ ಮಾಡೋದು ಎಷ್ಟು ಕಷ್ಟ ಅಂತ. ಜವರೇಗೌಡರು ಬಹಳ ಖರ್ಚು ಮಾಡಿ 4 ಚುನಾವಣೆ ಮಾಡಿದ್ದಾರೆ. ನಮ್ಗೆ ದುಃಖ ಆಗ್ತಾ ಇತ್ತು. ಜವರೇಗೌಡರು ಹೇಳಿದ್ರು, 2013ರಲ್ಲಿ ನೀವು ಇಲ್ಲಿ ಚುನಾವಣೆ ನಿಂತಿದ್ರೆ ನೀವಾದ್ರೂ ಗೆಲ್ತಾ ಇದ್ರಿ, ಇಲ್ಲ ನಾನಾದ್ರೂ ಗೆಲ್ತಿದ್ದೆ ಅಂತ ಹೇಳಿ. ಗೆಲ್ಲೋದಕ್ಕೆ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡ್ಲಿ. ದುಡ್ಡು ಹಣ ಜವರೇಗೌಡರದ್ದು ಖರ್ಚಾಯಿತು. ಆದ್ರೆ ಈ ಚುನಾವಣೆಯಲ್ಲಿ ಅವರ ಪರಿಶ್ರಮವನ್ನು ನೋಡಿ, ಕಳೆದ ಹಲವಾರು ವರ್ಷದಿಂದ ಜೆಡಿಎಸ್ಗೆ ಅವರು ಕಷ್ಟಪಟ್ಟಿದ್ದನ್ನು ನೋಡಿ, ಈ ಬಾರಿ ದೇವೇಗೌಡರು ಮತ್ತು ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಮಗೆ ಡಬಲ್ ಧಮಾಕ ಸಿಕ್ಕಿದೆ. ಅವರ ಆಸೆ ಇತ್ತು, ಒಂದ್ಸಾರಿ ವಿಧಾನಸೌಧಕ್ಕೆ ಹೋಗ್ಬೇಕು, MLA ಆಗಿ ಹೋಗ್ಬೇಕು ಅಂತ ಆಸೆ ಇತ್ತು. ಆದ್ರೆ ನಮ್ಮದೇ ಕಾರಣಕ್ಕೆ ನಾವು ಅವರನ್ನು ಸೋಲಿಸಿದ್ವಿ. ಕಳೆದ ಬಾರಿ ಸೋಮಶೇಖರ್ ಅವರು ಬಂದಾಗ ಬಿಜೆಪಿಯ ಕಾರ್ಯಕರ್ತರು ಕೆಲಸ ಮಾಡಕ್ಕೆ ರೆಡಿ ಇರಲಿಲ್ಲ. ಹಲವಾರು ಜನ ಹೇಳ್ತಾ ಇದ್ರು, ನಾವು ಕೆಲಸ ಮಾಡಕ್ಕಾಗಲ್ಲ, ನಮ್ಗೆ ವಿಶ್ವಾಸ ಇಲ್ಲ ಅಂತ. ಇಲ್ಲಿರುವಂತ ಹಲವಾರು ಜನಕ್ಕೆ ಗೊತ್ತಿದೆ, ಕೆಳಗೆ ಕೂತವರಿಗೂ ಗೊತ್ತಿದೆ. ಪಾರ್ಟಿ ಹೇಳ್ತು, ಅವರ ಪಕ್ಷ ಬಿಟ್ಟು ಬಿಜೆಪಿಗೆ ಬಂದಿದ್ದಾರೆ, ಸರ್ಕಾರ ಆಗಿದೆ, ಅದಕ್ಕಾಗಿ ಗೆಲ್ಲಿಸಬೇಕು. ನಾವು ಗೆಲ್ಲಿಸಿದ್ವಿ. ಎರಡು ದೋಣಿಯಲ್ಲಿ ಕಾಲಿಟ್ರೆ ಮುಳುಗೋಗ್ತೀರಿ. ಅದಕ್ಕಾಗಿ ಯಾವ ದೋಣಿಯಲ್ಲಿ ನೀವು ಕಾಲಿಡ್ಬೇಕಂತ ನೀವು ನಿರ್ಧಾರ ಮಾಡಿ. ಬಂಧುಗಳೇ, ಇವತ್ತಿನ ಅಭಿನಂದನಾ ಸಮಾರಂಭ ಇದು ನಮ್ಗಲ್ಲ. ಬೆಳಗಿನ ಬಿಜೆಪಿ ಸಭೆಯನ್ನು ನಾನು ಹೇಳಿದೆ, ನಮ್ಗೆ ಯಾರಿಗೂ ಅಭಿನಂದನೆ ಬೇಕಿಲ್ಲ. ಈ ಅಭಿನಂದನೆ ಯಾರಿಗೆ ಸಲ್ಲಬೇಕು? ನಮ್ಮ ಮತದಾರರಿಗೆ. ನಮ್ಮ ಮತದಾರರನ್ನ ತಲುಪಿ ಅವರನ್ನ ಬೂತ್ ತನಕ ಕರ್ಕೊಂಡು ಬಂದು ಬಿಜೆಪಿಗೆ ಮತ ಹಾಕಿಸಿದಂತ, ಜೆಡಿಎಸ್ಗೆ ಮತ ಹಾಕಿಸಿದಂತ ಈ ರಾಜ್ಯದ ನಮ್ಮ ಕಾರ್ಯಕರ್ತರಿಗೆ ಸಲ್ಲಬೇಕು ಅನ್ನುವಂಥದ್ದು ನನ್ನ ಭಾವನೆ. ನಿಮ್ಗೆ ಸಲ್ಲಬೇಕು. ಇವತ್ತು ನಾಳೆಯಿಂದ, ನಾಡಿನಿಂದ ಲೋಕಸಭಾ ಅಧಿವೇಶನ ಇದೆ. ಅಧಿವೇಶನ ಮುಗಿದ ತಕ್ಷಣ ನಾನು ನಿಮ್ಮ ಹುಬ್ಬಳ್ಳಿ ಭಾಗಕ್ಕೆ, ನಗರದಲ್ಲಿ ವಾರ್ಡ್ ಮಟ್ಟಕ್ಕೆ ಪ್ರವಾಸವನ್ನು ಮಾಡುವಂತ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಕೂತು ಮಾತಾಡೋಣ ಅನ್ನುವಂಥ ಮಾತನ್ನ ಹೇಳಿ ನಿಮ್ಮೆಲ್ಲರ ಜೊತೆ ನಾನು ಇರ್ತೀನಿ. ಮುಂದಿನ ಚುನಾವಣೆ ಅದು ವಿಧಾನಸಭೆಯ ಚುನಾವಣೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದ್ರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದೇ ಬರುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ, ನಗರದಲ್ಲಿ ಆದಷ್ಟು ಬೇಗನೆ ಮಹಾನಗರ ಪಾಲಿಕೆ ಚುನಾವಣೆ ಬರ್ಬೋದು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅದಕ್ಕಾಗಿ ನಮಗೆ ವಿಶ್ರಾಮ ಇಲ್ಲ. ಇವತ್ತು ಚುನಾವಣೆಯಲ್ಲಿ ನೀವು 7 ದಿನಕ್ಕೆ 7 ದಿನ ವಾರದಲ್ಲಿ ಕೆಲಸ ಮಾಡಿದ್ದೀರಿ, 24 ಅವರ್ಸ್ ಕೆಲಸ ಮಾಡಿದ್ದೀರಿ. ಆದ್ರೆ ಇನ್ನು ಮುಂದೆ ಈ ವಾರಕ್ಕೆ ಒಂದು ದಿನ ನಮ್ಮ ಬಿಬಿಎಂಪಿ ಚುನಾವಣೆ ಮುಗಿಯುವ ತನಕ ನಮ್ಮ ಬೂತ್ಗಳಲ್ಲಿ ನಮ್ಮ ವೋಟರ್ ಲಿಸ್ಟ್ ಅನ್ನು ನಾವು ಸರಿ ಮಾಡಬೇಕು.